ವಿದ್ಯಾರ್ಥಿಗಳೇ, ಎಸ್ ಎಲ್ ಸಿಯ ಮೇ ಜೂನ್ನಲ್ಲಿ ನಡೆದಿರ್ತಕ್ಕಂಥ ವಾರ್ಷಿಕ ಪರೀಕ್ಷೆ ಎರಡರ ಪ್ರಶ್ನೆ ಪತ್ರಿಕೆಯನ್ನು ತಗೊಂಡಿದ್ದೀನಿ. ಮೊದಲನೇ ಕ್ವಶನ್ನು, ಎ ಎನ್, ಎಸ್ ಎನ್ ಮತ್ತು ಎಸ್ ಎನ್ ಮೈನಸ್ಗಳು ಕ್ರಮವಾಗಿ ಒಂದು ಸಮಾಂತರ ಶ್ರೇಣಿಯ ಎನ್ನನೇ ಪದ, ಮೊದಲ ಎನ್ ಪದಗಳ ಮೊತ್ತ ಮತ್ತು ಮೊದಲ ಎನ್ ಮೈನಸ್ ಒನ್ ಪದಗಳ ಮೊತ್ತ ಆಗಿದ್ದರೆ ಕೆಳಗಿನವುಗಳಲ್ಲಿ ಸರಿಯಾದ ಸಂಬಂಧ ಯಾವುದು ಅಂತ ಕೇಳಿದ್ದಾನೆ. ಎ ಎನ್ ಇಲ್ಲಿ ಬರ್ತಕ್ಕಂಥದ್ರಲ್ಲಿ A N is equal to S N into S N minus one, ಇದು ನಮಗೆ ಸರಿಯಾಗಿರ್ತಕ್ಕಂಥ ಉತ್ತರ ಆಗುತ್ತೆ. ನೆಕ್ಸ್ಟ್ ಕ್ವಶನ್ನು, ವೃತ್ತದ ಮೇಲಿನ ವೃತ್ತದ ಮೇಲಿನ ಯಾವುದೇ ಬಿಂದುವಿನಲ್ಲಿ ಎಳೆದ ಸ್ಪರ್ಶಕ ಮತ್ತು ಸ್ಪರ್ಶ ಬಿಂದುವಿನಲ್ಲಿ ಎಳೆದ ತ್ರಿಜ್ಯದ ನಡುವಿನ ಕೋನ. ಇದು ವೃತ್ತದ ಪ್ರಮೇಯದಲ್ಲಿ ಮೊದಲನೇ ಪ್ರಮೇಯ ಬರ್ತಕ್ಕಂಥದ್ದು. ವೃತ್ತದ ಸ್ಪರ್ಶಕ ಮತ್ತು ತ್ರಿಜ್ಯ ಇವೆರಡರ ಮಧ್ಯೆ ನಡುವೆ ಬರ್ತಕ್ಕಂಥ ಕೋನ ಯಾವಾಗಲೂ ಕೂಡ ತೊಂಬತ್ತು ಡಿಗ್ರಿ ಆಗಿರ್ತಕ್ಕಂಥದ್ದು. ನೆಕ್ಸ್ಟ್ ಕ್ವಶನ್ ತಗೊಂಡ್ರೆ, ಯಾವುದೇ ಪರಿಹಾರವನ್ನು ಹೊಂದಿಲ್ಲದಿರುವ ಎರಡು ಚರಾಕ್ಷರಗಳು, ಪರಿಹಾರನೇ ಇಲ್ಲ ಅನ್ನೋದಾದರೆ ಅದು ನಮಗೆ ಸಮಾಂತರ ರೇಖೆಗಳನ್ನು ಕೊಡ್ತಕ್ಕಂಥದ್ದು. ನೆಕ್ಸ್ಟ್ ಒಂದು ಕ್ವಶನ್ನು, ಉದ್ದ ಎಲ್ ಮಾನ, ಅಗಲ ಬಿ ಮಾನ ಮತ್ತು ಎಚ್ಚರ ಎತ್ತರ ಎಚ್ ಮಾನ ಆಗಿರುವ ಒಂದು ಆಯತ ಘನ. ಘನ ಅಂದ ತಕ್ಷಣನೇ ಉದ್ದ ಇಂಟು ಅಗಲ ಇಂಟು ಎತ್ತರ ಅಂತಕ್ಕಂಥದ್ದು ಬರುತ್ತೆ. ಅಲ್ಲಿಗೆ ಎಲ್ ಬಿ ಎಚ್ ಘನಮಾನಗಳು ಅಥವಾ ಸೆಂಟಿಮೀಟರ್ ಕ್ಯೂಬ್ ಅಂತಕ್ಕಂಥದ್ದು. ನೆಕ್ಸ್ಟ್ ಬಂತು, ಕೆಳಗಿನವುಗಳಲ್ಲಿ ಯಾವುದೋ ಒಂದು ಘಟನೆಯ ಸಂಭವನೀಯತೆ ಆಗಿರಬಹುದು ಅಂತ ಕೇಳಿದ್ದಾನೆ. ಇಲ್ಲಿ ಘಟನೆಯ ಸಂಭವನೀಯತೆ ಅಂದರೆ ನಮಗೆ ಯಾವಾಗಲೂ ಕೂಡ ಟೋಟಲ್ ಆಗಿ ಒಂದು ಘಟನೆಯ ಸಂಭವನೀಯತೆ ಒಂದಕ್ಕೆ ಸಮನಾಗಿರುತ್ತೆ. ಒಂದಕ್ಕಿಂತ ಕಡಿಮೆ ಇರ್ತಕ್ಕಂಥದ್ದಿಲ್ಲ, ಒಂದಕ್ಕಿಂತ ಜಾಸ್ತಿನೂ ಕೂಡ ಇರೋದಿಲ್ಲ. ಹಾಗಾಗಿ ಇಲ್ಲಿ ಕೊಟ್ಟಿರ್ತಕ್ಕಂಥ ಆಪ್ಷನ್ನಲ್ಲಿ ನಮಗಿರ್ತಕ್ಕಂಥದ್ದು ಒಂದಕ್ಕಿಂತ ಬರ್ತಕ್ಕಂಥದ್ದು, ಅಂದರೆ ಫೈವ್ನಿಂದ, ಅಂದರೆ ಜೀರೋದಿಂದ ಸ್ಟಾರ್ಟ್ ಆಗಿಬಿಟ್ಟು ಸೊನ್ನೆಯಿಂದ ಮುಂದ್ಗಡೆ, ಅಂದರೆ zero point zero zero one ಇರ್ಬೋದು. ಇಲ್ಲಿಂದ ಸ್ಟಾರ್ಟ್ ಆಗಿಬಿಟ್ಟು ಟೋಟಲ್ ಆಗಿರ್ತಕ್ಕಂಥ ಮೊತ್ತ ಒಂದಕ್ಕೆ ಸಮನಾಗಿರುತ್ತೆ. ಅದಕ್ಕಿಂತ ಜಾಸ್ತಿ ಬರೋದಿಲ್ಲ, ಅದಕ್ಕಿಂತ ಕಡಿಮೆನೂ ಕೂಡ ಆಗೋದಿಲ್ಲ. ಇದು ನಮಗೆ ಸರಿಯಾಗಿರ್ತಕ್ಕಂಥ ಉತ್ತರ. ನೆಕ್ಸ್ಟ್ ಒಂದು question, secant square theta minus tan square ಟೀಟಾದ ಬೆಲೆ ಅಂತ ಕೇಳಿದ್ದಾನೆ. ಇಲ್ಲಿ One plus tan square theta is equal to ನಮಗೆ ಸೀಕೆಂಟ್ ಸ್ಕ್ವೇರ್ ಟೀಟಾ ಆಗುತ್ತೆ. ಹಾಗಾಗಿ ಇಲ್ಲಿ ಬರ್ತಕ್ಕಂಥ ಬೆಲೆ ಡಿ ಬೆಲೆ ಒಂದು ಅಂತಕ್ಕಂಥದ್ದು. ನೆಕ್ಸ್ಟ್ ಕ್ವಶನ್ ನೋಡೋಣ. ಚಿತ್ರದಲ್ಲಿ D E parallel to B C, A D ಮತ್ತು ಎ ಇ ಹಾಗೆಯೇ ಬಿ ಡಿ ಕೊಟ್ಟಿರ್ತಕ್ಕಂಥದ್ದು. ಇದರಲ್ಲಿ ಇ ಸಿಯ ಬೆಲೆಯನ್ನು ಕೇಳಿದ್ದಾನೆ. ಎ ಡಿ ಬೈ ಅಲ್ಲಿಗೆ ತಗೊಳ್ತಕ್ಕಂಥದ್ದು B D is equal to A E by E C. ಅಲ್ಲಿಗೆ ಎರಡು ಬೈ ಆರು is equal to ಎರಡು ಬೈ ಕ್ವಶನ್ ಮಾರ್ಕ್ ಇರ್ತಕ್ಕಂಥದ್ದು, ಅದನ್ನೇ ಇ ಸಿ ಅಂತ ಇಟ್ಕೋಬೋದು. ಅಲ್ಲಿಗೆ ಎರಡು ಒಂದೇ ಎರಡು ಮೂರಲೆ. ಇಲ್ಲಿ ನಾವು ತಗೊಳ್ತಕ್ಕಂಥ ಕ್ವಶನನ್ನು ತಗೊಂಡ್ರೆ ಇಲ್ಲಿ ಬರ್ತಕ್ಕಂಥ ಬೆಲೆ ಇಲ್ಲಿರ್ತಕ್ಕಂಥದ್ದು ಒಂದು, ಎ ಇ ಬೆಲೆ ಒಂದು. ಅಲ್ಲಿಗೆ E C E C E C into one E C ಆಯಿತು, is equal to ಮೂರು ಇಂಟು ಒಂದು ಅಂದರೆ ಮೂರಾಯಿತು, ಮೂರು ಸೆಂಟಿಮೀಟರ್. ಇದು ನಮಗೆ ಸರಿಯಾಗಿರ್ತಕ್ಕಂಥ ಉತ್ತರ ಆಗುತ್ತೆ. ನೆಕ್ಸ್ಟ್ ಒಂದು ಕ್ವಶನು, ಒಂದು ದತ್ತಾಂಶದ ಸರಾಸರಿ ಮತ್ತು ಬಹುಲಕಗಳು ಕ್ರಮವಾಗಿ ಏಳು ಪಾಯಿಂಟ್ ಐದು ಮತ್ತು ಆರು ಆಗಿವೆ. ಹಾಗಾದರೆ ದತ್ತಾಂಶದ ಮಧ್ಯಾಂಕ ಅಂತ ಕೇಳಿದ್ದಾನೆ. ಇದು ಬರ್ತಕ್ಕಂಥ ಉತ್ತರ ನಮಗೆ ಏಳು ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಉತ್ತರ ಆಗುತ್ತೆ. ಇಲ್ಲಿ ನಮಗೆ ಒಂದು ಸೂತ್ರ ಗೊತ್ತಿದೆ ನಮಗೆ, ಮೂರು ಮಧ್ಯಾಂಕ is equal to ಬಹುಲಕ ಪ್ಲಸ್ ಎರಡು ಸರಾಸರಿ. ಈ ಇದರ ಮೇಲೆ ನಾವು ತಗೊಂಡ್ರೆ ಏಳು ನಮಗೆ ಸಿಗುತ್ತೆ. ನೆಕ್ಸ್ಟ್ ಒಂದು ಕ್ವಶನ್ನು, ಐದು ಮತ್ತು ಏಳರ ಲಾಸ ಅಂತ ಕೇಳಿದ್ದಾನೆ. ಐದು ಇಂಟು ಏಳು is equal to ಮೂವತ್ತೈದು ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಉತ್ತರ. Next question, A X square plus B X plus C is equal to zero, A not equal to zero ವರ್ಗ ಸಮೀಕರಣದ ಮೂಲಗಳು ಅಂತ ಕೇಳಿದ್ದಾನೆ. X is equal to minus B plus or minus root of B square minus ನಾಲ್ಕು ಎ ಸಿ ಬೈ ಎರಡು ಎ. ನೆಕ್ಸ್ಟ್ ಕ್ವಶನ್ನು, ಒಂದು ವೃತ್ತದ ತ್ರಿಜ್ಯಾಂತರದ ಖಂಡದ ತ್ರಿಜ್ಯ ಆರ್, ಕೋನ ಟೀಟಾ ಆದಾಗ ವಿಸ್ತೀರ್ಣವನ್ನು ಕಂಡುಹಿಡಿತಕ್ಕಂಥ ಸೂತ್ರ theta by three sixty degree into pi r square ಅಂತಕ್ಕಂಥದ್ದು. ನೆಕ್ಸ್ಟು ಮೂಲ ಬಿಂದು ಮೂಲ ಬಿಂದುವಿನಿಂದ ಪಿ ಆಫ್ ಎಕ್ಸ್ ವೈ ಬಿಂದುವಿಗೆ ಇರುವ ದೂರ root of x square plus y square. Next, ಒಂದು ಪ್ರಯೋಗದ ಎಲ್ಲ ಪ್ರಾಥಮಿಕ ಘಟನೆಗಳ ಸಂಭವನೀಯತೆ ಒಂದು. ನೆಕ್ಸ್ಟ್, ಚಿತ್ರದಲ್ಲಿ ಪಿ ಬಿಂದುವಿನಿಂದ ಓ ಕೇಂದ್ರವುಳ್ಳ ವೃತ್ತಕ್ಕೆ ಸ್ಪರ್ಶಕದ ಉದ್ದ ಎಂಟು ಸೆಂಟಿಮೀಟ್ರು ಆಗಿದೆ. ಕೇಂದ್ರದಿಂದ ಪಿ ಬಿಂದುವಿಗೆ ಇರೋ ದೂರ ಹತ್ತು ಸೆಂಟಿಮೀಟರ್. ಅಲ್ಲಿಗೆ ನಮಗೆ ಇದು ತೊಂಬತ್ತು ಡಿಗ್ರಿ, ತೊಂಬತ್ತು ಡಿಗ್ರಿಗೆ ಆಪೋಸಿಟ್ ಆಗಿರೋದು ವಿಕರ್ಣ ಆಗುತ್ತೆ, ಹತ್ತು ಸ್ಕ್ವಯರ್ ಆಗುತ್ತೆ. ಹತ್ತು ಸ್ಕ್ವಯರ್ ಇದು ಈ ಕಡೆ ಬಂತು ಅಂದರೆ ಮೈನಸ್ ಎಂಟು ಸ್ಕ್ವಯರ್ ಆಗುತ್ತೆ. ನೂರು ಮೈನಸ್ ಅರವತ್ನಾಲ್ಕು ಮೂವತ್ತಾರು ಆಗುತ್ತೆ. ಅಲ್ಲಿಗೆ ಸ್ಕ್ವೇರ್ ರೂಟ್ ಮೂವತ್ತಾರು ಅಂತಂದು ಹೇಳಿದರೆ ಆರು ಸೆಂಟಿಮೀಟ್ರು ನಮಗೆ ಬರ್ತಕ್ಕಂಥ ಉತ್ತರ. ನೆಕ್ಸ್ಟು ಇಲ್ಲಿ ಕೊಟ್ಟಿರ್ತಕ್ಕಂಥ ಎರಡು x plus three y minus p is equal to zero, ನಾಲ್ಕು ಎಕ್ಸ್ ಪ್ಲಸ್ ಆರು ವೈ ಮೈನಸ್ ಹದಿನೆಂಟು is equal to zero ಜೋಡಿ ರೇಖಾತ್ಮಕ ಸಮೀಕರಣಗಳ ಅಪರಿಮಿತ ಪರಿಹಾರಗಳನ್ನು ಹೊಂದಿದ್ದರೆ ಪಿಯ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾನೆ. ಎ ಒನ್ ಎ ಒನ್ ಬೆಲೆ ಎರಡು, ಬಿ ಒನ್ ಬೆಲೆ ನಾಲ್ಕು, ಹಾಗೆಯೇ ಸಾರಿ ಎ ಟು ಬೆಲೆ, ಬಿ ಒನ್ ಬೆಲೆ ಮೂರು, ಬಿ ಟು ಬೆಲೆ ಆರು, ಹಾಗೆಯೇ ಸಿ ಒನ್ ಬೆಲೆ ಮೈನಸ್ ಪಿ, ಸಿ ಟು ಬೆಲೆ ಮೈನಸ್ ಹದಿನೆಂಟು. ಮೈನಸ್ಸು ಮೈನಸ್ಸು ಕ್ಯಾನ್ಸಲ್ ಮಾಡ್ಬೋದು. ಇಲ್ಲಿ ಮೂರ ಒಂದಲೇ ಮೂರೆರಡಲೆ ಇವೆರಡು ತಗೊಳ್ಳೋಣ. One by two is equal to p by eighteen. ಅಲ್ಲಿಗೆ ಎರಡು ಒಂದಲೇ ಎರಡು ಒಂಬತ್ತಲೆ, ಪಿ is equal to ಒಂಬತ್ತು ಆಗುತ್ತೆ. ಇದಿಷ್ಟು ಕೂಡ ನ್ಯೂ ಟೈಪು ಮತ್ತು ಇದರ ಬರ್ತಕ್ಕಂಥದ್ದು ಪರೀಕ್ಷೆ ಎರಡರದು. ಉಳಿದಿರ್ತಕ್ಕಂಥ ಕ್ವಶನನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಎಲ್ಲರಿಗೂ ಕೂಡ. ಧನ್ಯವಾದ.